ನಮಸ್ಕಾರ ವೀಕ್ಷಕರೇ, B N T V ಕನ್ನಡಗೆ ಸ್ವಾಗತ. ಮದುವೆ ಆಗದೇ ಇರೋ ಫೇರ್ಸ್ಗಳು ಈ ಸುದ್ದಿಯನ್ನ ನೋಡಲೇಬೇಕು. ಯಾಕಂದ್ರೆ ಈ ವಿಷಯ ತಿಳಿಯದೆ ಜೋಡಿಗಳು ಪ್ರೈವೇಸಿ ಬೇಕು ಅಂತ oyo ರೂಮ್ಗೆ ಮೊರೆ ಹೋದ್ರೆ ಖಂಡಿತ ವಾಪಸ್ ಬರ್ತೀರಾ. Unmarried ಯುವಕ ಯುವತಿಯರಿಗೆ ಎಲ್ಲಿ ಹೋದರೂ ಪ್ರೈವೇಸಿ ಸಿಗ್ತಾ ಇಲ್ಲ, ಪಾರ್ಕ್ನಲ್ಲಿ ಕೂರುವ ಹಾಗಿಲ್ಲ, ಪಬ್ಲಿಕ್ ಪ್ಲೇಸ್ಗಳಲ್ಲೂ ಕೂರುವ ಹಾಗಿಲ್ಲ, ನಮಗೆ oyo room ಇದೆಯಲ್ಲ, ಟೆನ್ಷನ್ ಯಾಕೆ, ಅಲ್ಲಿ ಹೋದರೆ ಆಯಿತು ಅಂತ ಕೂಲಾಗಿದ್ರು. ಆದರೆ ಮ್ಯಾರೇಜ್ ಆಗದ ಕಪಲ್ಸ್ಗಳಿಗೆ ಓಯೋ ರೂಮ್ಗೆ ನೋ ಎಂಟ್ರಿ ಅಂದಿದ್ದಾರೆ. ಇದು ಅವಿವಾಹಿತರಿಗೆ ತಂದ ನ್ಯೂ ರೂಲ್ಸ್ ಆಗಿದೆ. ಇದೊಂದು ರೀತಿ ಮದುವೆ ಆಗಬೇಕಿರೋ ಜೋಡಿಗಳಿಗೆ, ಈಗಾಗಲೇ ಪ್ರೀತಿ ಗುಂಗಿನಲ್ಲಿರೋ ಕಪಲ್ಸ್ಗಳಿಗೆ ಶಾಕಿಂಗ್ ಸುದ್ದಿ ಅಂದರೆ ತಪ್ಪಿಲ್ಲ. ಹೌದು, ದೇಶದ ಪ್ರಮುಖ ಲಾಡ್ಜ್ ಬುಕ್ಕಿಂಗ್ ಕಂಪನಿಗಳಲ್ಲಿ oyo ಕೂಡ ಒಂದು. ದೇಶದ ನಗರಗಳಲ್ಲಿಯೂ ತನ್ನ ಹೋಟೆಲ್ ಬುಕ್ಕಿಂಗ್ ಜಾಲವನ್ನು ವಿಸ್ತರಣೆ ಮಾಡಿಕೊಂಡಿದೆ. ಅದರಂತೆ ಇನ್ಮುಂದೆ ಅವಿವಾಹಿತ ಯುವಕ ಯುವತಿಯರಿಗೆ ಹೋಟೆಲ್ಗಳಲ್ಲಿ ನೋ ಪರ್ಮಿಷನ್ ಅಂತ ಹೇಳಿದೆ. ಈ ಸಂಬಂಧ ಅವಿವಾಹಿತರಿಗೆ ನಿರ್ಬಂಧ ವಿಧಿಸಿ ಹೊಸ ನಿಯಮವನ್ನು ಜಾರಿಗೆ ತಂದಿದೆ. ಕಡಿಮೆ ದರ, ಗುಣಮಟ್ಟದ ಸೇವೆ, ದೊಡ್ಡ ಜಾಲದಿಂದ ಈ oyo ಹೋಟೆಲ್ಗಳು ಹೆಸರುವಾಸಿ. ಅದರಲ್ಲೂ ಅವಿವಾಹಿತರಿಗೆ ಹೋಟೆಲ್ ಚೆಕ್ ಇನ್ ಅವಕಾಶ ನೀಡುವ ಕಾರಣಕ್ಕೆ ಈ ಹೋಟೆಲ್ ಗ್ರಾಹಕರ ನೆಚ್ಚಿನ ಆಯ್ಕೆಯಾಗಿತ್ತು. ಇದೀಗ ಅವಿವಾಹಿತರಿಗೆ ನಿರ್ಬಂಧ ವಿಧಿಸಿ ಹೊಸ ನಿಯಮ ಜಾರಿಗೊಳಿಸಿದೆ. ಒಟ್ನಲ್ಲಿ ಹೋಟೆಲ್ಗೆ ಬರುವ ಜೋಡಿಗಳು ಮದುವೆ ಆದ ದಾಖಲೆ ತರುವುದು ಕಡ್ಡಾಯ ಎನ್ನಲಾಗ್ತಾ ಇದೆ. ನೋಡ್ತಾ ಇರಿ B N T V Kannada, ಇದು ನಿಮ್ಮ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.